Welcome back to my YouTube channel. YouTube ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋನ ಎಂಡ್ವರೆಗೂ ನೋಡಿ, ಕಂಟಿನ್ಯೂ ಆಗಿ ನೋಡಿ. ನಿಮಗೆ ಯೂಟ್ಯೂಬ್ ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿನ ನಾನು ಕೊಡ್ತಾ ಹೋಗ್ತೀನಿ. I hope ಎಲ್ಲರ ಹತ್ರನೂ ಯೂಟ್ಯೂಬ್ ಅಪ್ಲಿಕೇಶನ್ ಇದೆ ಅಂತ. ಇಲ್ಲ ಅಂದರೆ ಯೂಟ್ಯೂಬ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ. ಫಸ್ಟ್ ಯೂಟ್ಯೂಬ್ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಾದಮೇಲೆ ಯೂಟ್ಯೂಬ್ ಅಪ್ಲಿಕೇಶನ್ನ ಓಪನ್ ಮಾಡಿ. ಇಲ್ಲಿ ನನ್ನ ಅಕೌಂಟ್ನ ನಾನು ತೋರಿಸ್ತಾ ಇದ್ದೀನಿ. ನಂದು ಇದು ಪರ್ಸ್ನಲ್ ಯೂಟ್ಯೂಬ್ ಅಕೌಂಟ್. ಇದು ಆ್ಯಡ್ ಅಕೌಂಟ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಆ್ಯಡ್ ಅಕೌಂಟ್ ಕ್ಲಿಕ್ ಮಾಡಿದ್ಮೇಲೆ ಕಂಟಿನ್ಯೂ ಅಂತ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಇಲ್ಲಿ ಆಪ್ಷನ್ ಸಿಗುತ್ತೆ, ನೀವು ಹೊಸ ಇಮೇಲ್ ಅಕೌಂಟ್ನ ಕ್ರಿಯೇಟ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಫಾರ್ my personal use ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡ್ತಾರೆ. ನೇಮು ಡೀಟೇಲ್ಸ್ ಕೇಳುತ್ತೆ, ನಿಮ್ಮ ಹೆಸರನ್ನು ಹಾಕಿ, ನಿಮ್ಮ ಫಸ್ಟ್ ನೇಮ್, ಮೊದಲನೇ ಹೆಸರು, ಸರ್ ನೇಮ್ ಅಂದರೆ ನಿಮ್ಮ ಅಡ್ಡ ಹೆಸರು. ನಾನಿಲ್ಲಿ ಭರತ್ ಅವರು ನನ್ನ ಹಸ್ಬೆಂಡ್ ಹೆಸರಲ್ಲಿ ಒಂದು ಅಕೌಂಟ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಡಮ್ಮಿ ಅಕೌಂಟ್ ಆಗಿರುತ್ತೆ. ತೋರಿಸ್ತೀನಿ. ಭರತ್ ಕೆ ಅಂತ ಹೆಸರು ಕೊಟ್ಟ ಮೇಲೆ ನೆಕ್ಸ್ಟ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗೆ ನೆಕ್ಸ್ಟ್ ಇನ್ಫಾರ್ಮೇಷನ್ ಕೇಳೋದೇನೆಂದರೆ date of birth. Date of birth ಏನಿದೆ, ನಿಮ್ಮ ಹುಟ್ಟಿದ ದಿನ, ವರ್ಷ ಮತ್ತು ತಿಂಗಳು, ಇದನ್ನು ಕಂಪಲ್ಸರಿ ನೀವು ಅದರಲ್ಲಿ ಹಾಕಲೇಬೇಕು. ಸೊ ಕರೆಕ್ಟಾಗಿ ಹಾಕಿ ಅದನ್ನು. ಅದಾದಮೇಲೆ ಜೆಂಡರ್ ಅಂತ ಏನಿದೆ, ಮೇಲ್ ಅಥವಾ ಫೀಮೇಲ್, ಹುಡುಗ ಅಥವಾ ಹುಡುಗಿ ಅನ್ನೋದನ್ನು ಇಲ್ಲಿ ಎಂಟರ್ ಮಾಡಿ. ನೆಕ್ಸ್ಟು ಅದೆರಡು ಆದಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡಿದಾಗ ನಿಮಗೆ ನೆಕ್ಸ್ಟ್ ಬಂದುಬಿಟ್ಟು ಜಿಮೇಲ್ ಅಡ್ರೆಸ್ ಕೇಳುತ್ತೆ. ನಿಮಗೆ ಯಾವ ಥರ ನಿಮ್ಮ ಜಿಮೇಲ್ ಕಾಣಿಸ್ಕೊಳ್ಬೇಕು. ನಾನು ಕ್ರಿಯೇಟ್ ಮಾಡುವಾಗ Bharat K two twenty two eight nineteen ninety. ಇಷ್ಟು ಪಾಸ್ವರ್ಡ್ ಪಾಸ್ ಆಟೋಮೆಟಿಕ್ ಪಾಸ್ವರ್ಡ್ ಕೊಡುತ್ತೆ, ನನಗದು ಬೇಕಾಗಿಲ್ಲ. ಸೊ ನಾನು ನನ್ನ ಓನ್ ಪಾಸ್ವರ್ಡ್ನ ಕೊಡ್ತಾ ಇದ್ದೀನಿ. ಅದನ್ನು ಡಿ ಡಿಲೀಟ್ ಮಾಡಿಬಿಟ್ಟು ನೀವು ನಿಮ್ಮ ಓನ್ ಪಾಸ್ವರ್ಡ್ನ ಕೊಡಿ. ಅಲ್ಲಿ ಶೋ ಪಾಸ್ವರ್ಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಏನು ಪಾಸ್ವರ್ಡ್ ಹಾಕ್ತಾ ಇದ್ದೀರಾ ಅದು ನಿಮಗೆ ತೋರಿಸ್ತಾ ಹೋಗುತ್ತೆ. ನಾನಿಲ್ಲಿ ವೀಡಿಯೋದಲ್ಲಿ ಆಗಿರೋದ್ರಿಂದ ಆ ಶೋ ಪಾಸ್ವರ್ಡ್ನ ಅನ್ಚೆಕ್ ಮಾಡಿದ್ದೀನಿ. ಅದಾದಮೇಲೆ ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಫೋನ್ ನಂಬರ್ ಕೇಳುತ್ತೆ. ಮೊಬೈಲ್ ನಂಬರ್ ನೀವು ಹಾಕಬೇಕು. ಅದು ಹಾಕಿದ್ಮೇಲೆ ನಿಮಗೆ ಒಂದು ವೆರಿಫಿಕೇಷನ್ ಕೋಡ್ ಅಂತ ಬರುತ್ತೆ. ಸಿಕ್ಸ್ ಡಿಜಿಟ್ ವೆರಿಫಿಕೇಷನ್ ಕೋಡ್ ನಿಮ್ಮ ಮೊಬೈಲ್ಗೆ ಬಂದಿರುತ್ತೆ. ಇವಾಗ ನೋಡ್ಕೊಳ್ಳಿ, ಆ ಮೊ ವೆರಿಫಿಕೇಷನ್ ಕೋಡ್ ಏನಿದೆ ಅಲ್ಲಿ ಅದನ್ನು ಇಲ್ಲಿ ಎಂಟರ್ ಮಾಡಿ. ಅದನ್ನ ಎಂಟರ್ ಮಾಡಿದ್ಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕೊಟ್ಟ ಮೇಲೆ ಇಲ್ಲಿ ನಿಮ್ಮ ವೆರಿ ಫೋನ್ ಏನಿದೆ ಅದು ವೆರಿಫೈ ಆಗಿದೆ ಅಂತ ಬರುತ್ತೆ ಇಲ್ಲಿ. ಆದಮೇಲೆ ಎಸ್ I am ಇನ್ ಅದನ್ನ ಮೇಲೆ ಕ್ಲಿಕ್ ಮಾಡಿ. Review your account information next ಅಂತ ಕ್ಲಿಕ್ ಮಾಡಿದ್ಮೇಲೆ ಪ್ರೈವಸಿ ಆ್ಯಂಡ್ ಟರ್ಮ್ಸ್ ಅಂತ ಬರುತ್ತೆ. ಇದರಲ್ಲಿ ಸ್ವಲ್ಪ ಕಂಡೀಷನ್ಗಳಿರುತ್ತೆ, ಅದು ಇದು ಅಂತ. ಅದನ್ನೆಲ್ಲ ನೀವು ಓದ್ಕೊಂಡು ನೆಕ್ಸ್ಟ್ I agree ಅಂತ ಕೆಳಗಡೆ ಒಂದು ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ. ನಿಮಗೆ ಜಿಮೇಲ್ ಅಕೌಂಟ್ ರೆಡಿಯಾಗಿದೆ, ಅದಕ್ಕೆ ಕ್ಲಿಕ್ ಮಾಡಿ ಸೈನ್ ಇನ್ ಆಗಬೇಕು. ಸೊ ಕ್ರಿಯೇಟ್ ಅ ಚಾನಲ್ ಅಂತ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ್ಮೇಲೆ ಈ ಥರ ಪ್ರೊಫೈಲ್ ಫೋಟೋ ಕೇಳುತ್ತೆ, ಪಿಕ್ಚರ್ ಹಾಕಬೇಕು. ನಿಮ್ಮ ಫೋಟೋ ಏನಿದೆ ಅದನ್ನು ಅಪ್ಲೋಡ್ ಮಾಡಿ. ಅದಾದಮೇಲೆ ನಿಮ್ಮ ನೇಮ್, ಚಾನಲ್ ನೇಮ್ ಕೇಳುತ್ತೆ. ಇದು ನೇಮ್ ಬಂದುಬಿಟ್ಟು ನಿಮ್ಮ ಚಾನಲ್ ನೇಮ್ ಆಗಿರುತ್ತೆ. ಇದು ಇದು ತುಂಬ ಕೇರ್ಫುಲ್ಲಾಗಿ ಚಾನಲ್ ನೇಮ್ ಕೊಡಬೇಕು ನೀವು. ಚಾನಲ್ ನೇಮ್ ಮಾತ್ರ ನೀವು ಏನು ಮಾಡ್ತಾ ಇದ್ದೀರ ಅನ್ನೋದ್ರ ಮೇಲೆ ನಿಮ್ಮ ಚಾನಲ್ ನೇಮ್ ಆಗಿರಲಿ. ಆದಮೇಲೆ ಕ್ರಿಯೇಟ್ your channel ಅಂತ ಒಂದು ಆಪ್ಷನ್ ಬರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. YouTube channel ಕ್ರಿಯೇಟ್ ಆಯಿತು, ಈಗ ಕಾಣಿಸುತ್ತೆ ನಿಮ್ಮ YouTube channel. ಕ್ರಿಯೇಟ್ ಮಾಡೋದು ಒಂದು ಪಾರ್ಟ್ ಆದರೆ ಅದ್ರ ಸೆಟ್ಟಿಂಗ್ಸ್ ಏನಿದೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ. ಯೂಟ್ಯೂಬಿಂದ ದುಡ್ಡು ಬರಬೇಕು ಅಂದರೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ತಪ್ಪದೇನೆ ನೆಕ್ಸ್ಟ್ ವೀಡಿಯೋ ನೋಡಿ. ಸೊ ಇದಿಷ್ಟು ಆದಮೇಲೆ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಗೂಗಲ್ ಇದೆ, ಗೂಗಲ್ ಆ್ಯಪ್ ಇದು ಏನಿರುತ್ತೆ, ಗೂಗಲ್ ಆ್ಯಪ್ ಇಲ್ಲಾಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಗೂಗಲ್ ಅಪ್ಲಿಕೇಶನ್ಗೆ ಹೋಗಿ ಅಲ್ಲಿ ಸರ್ಚ್ ಬಟನ್ನಲ್ಲಿ ಕ್ಲಿಕ್ ಮಾಡ್ಕೊಂಡು studio dot YouTube dot com ಕ್ಲೀನಾಗಿ ಕಂಪ್ಲೀಟಾಗಿ ಬರೀರಿ. Studio dot YouTube dot com ಅಂತ ಬರೆದು ಎಂಟರ್ ಕೊಡಿ. ಸರ್ಚ್ ಬಟನ್ ಏನಿರುತ್ತೆ ಎಂಟರ್ ಕೊಟ್ಟರೆ ನಿಮಗೆ ಆ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಪೇಜ್, ನಿಮ್ಮ ಅಕೌಂಟ್ ಏನು ಕ್ರಿಯೇಟ್ ಮಾಡಿದ್ದೀರಾ ಆ ಪೇಜ್ ಓಪನ್ ಆಗುತ್ತೆ. ಟಾಪ್ ರೈಟಲ್ಲಿ ನೀವು ಕ್ರಿಯೇಟ್ ಮಾಡಿರೋ ಅಕೌಂಟ್ ಪ್ರೊಫೈಲ್ ಕಾಣಿಸ್ತಾ ಇರುತ್ತೆ. ಲೆಫ್ಟ್ ಸೈಡಲ್ಲಿ ಒಂದು ಲೈನ್ ಕಾಣಿಸ್ತಾ ಇರುತ್ತೆ. ಸ್ಕ್ರೋಲ್ ಡೌನ್ ಮಾಡಿ ಸೆಟ್ಟಿಂಗ್ಸ್ ಆಪ್ಷನ್ ಕಾಣಿಸುತ್ತೆ ಕೆಳಗಡೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಕೆಲವೊಂದು ಆಪ್ಷನ್ಸ್ ಕಾಣಿಸುತ್ತೆ. ಜನರಲ್ ಸೆಟ್ಟಿಂಗ್ಸಲ್ಲಿ ನಿಮಗೆ ಡಾಲರ್ಸ್ ಕೇಳಿಸುತ್ತೆ. ಇಲ್ಲಿ ಅದು ದುಡ್ಡು ನಿಮಗೆ ಯೂಟ್ಯೂಬಿಂದ ದುಡ್ಡು ಬಂದಾಗ ಯಾವ ಫಾರ್ಮೇಟಲ್ಲಿ ನಿಮಗೆ ದುಡ್ಡು ತೋರಿಸ್ಬೇಕು, ಡಾಲರ್ಸ್ ಲೆಕ್ಕದಲ್ಲಿ ತೋರಿಸ್ಬೇಕಾ ಅಥವಾ ಇಂಡಿಯನ್ ರುಪೀಸ್ ಲೆಕ್ಕದಲ್ಲಿ ತೋರಿಸ್ಬೇಕಾ, ಅದನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಬಂದುಬಿಟ್ಟು ಚಾನಲ್ ಸೆಟ್ಟಿಂಗ್ಸ್, ಚಾನಲ್ ಸೆಟ್ಟಿಂಗ್ಸ್ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬೇಸಿಕ್ ಇನ್ಫಾರ್ಮೇಷನ್, ಇಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ನೀವು ಯಾವ ಕಂಟ್ರಿಲಿ ಇದ್ದೀರಾ, ಇಂಡಿಯಾದಲ್ಲಿ ಇರೋದು, ಸೊ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೀವರ್ಡ್ಸ್ ಕೇಳುತ್ತೆ, enter the comma separated values. ನಿಮ್ಮ ಕೀವರ್ಡ್ಸ್, ಈಗ ನಿಮ್ಮ ಚಾನಲ್ ಬಂದುಬಿಟ್ಟು ಟೆಕ್ ಕಪಲ್ ಅಂತ ನನ್ನ ಚಾನಲ್ ಇರೋದು. ಸೊ ಜನ ನಿಮ್ಮನ್ನು ಗೂಗಲ್ ಮಾಡಿದಾಗ ಈ ಹೆಸರಲ್ಲೇ ಗೂಗಲ್ ಮಾಡ್ತಾರೆ. ಇನ್ ಕೇಸ್ ಅವರಿಗೆ ಅರ್ಧಂಬರ್ಧ ಗೊತ್ತಿತ್ತು ಅಂದ್ಕೊಳ್ಳಿ, ಟೆಕ್ ಅಂತ ಹೊಡಿತಾರೆ, ಇಲ್ಲ ಕಪಲ್ಸ್ ಅಂತ ಹೊಡಿತಾರೆ. ಆ ಥರ ಚಾನಲ್ ಸರ್ಚ್ ಮಾಡಬೇಕಾದ್ರೆ ನೀವು ಕೀವರ್ಡ್ಸಲ್ಲಿ ಈ ಥರ ಕೀವರ್ಡ್ಸ್ಗೆ ಸರ್ಚ್ ನನ್ನ ಸರ್ಚ್ ಮಾಡಿದ್ರೆ ನನ್ನ ಹೆಸರು ಬರಬೇಕು ಅನ್ನೋದು ಇದರ ಅರ್ಥ. ಸೊ ಕೀವರ್ಡ್ಸಲ್ಲಿ ನೀವು ಕೀವರ್ಡ್ಸ್ನ ಹಾಕ್ತಾ ಹೋಗಬೇಕು. ನಾನು ಇವಾಗ ಇಲ್ಲಿ ನನ್ನ ಚಾನಲ್ ಟೆಕ್ ಕಪಲ್ ಆಗಿರೋದ್ರಿಂದ ಸೊ ಪ್ರತಿಯೊಂದು ಕೀವರ್ಡ್ಗೂ ಕಾಮ ಹಾಕಿದ್ರೆ ನೀವು ಸಪ್ರೇಟ್ ಸಪ್ರೇಟು ಮತ್ತೆ ಕೀವರ್ಡ್ನ ಆ್ಯಡ್ ಮಾಡ್ತಾ ಹೋಗ್ಬೋದು ನೀವು. ಈಗ ಟೆಕ್ ಕಪಲ್ ಅಂತ ಕೊಟ್ಬಿಟ್ಟು ಕಾಮ ಕೊಡ್ತೀನಿ. ಕಾಮ ಕೊಟ್ಮೇಲೆ ನೆಕ್ಸ್ಟ್ ಇನ್ನೊಂದು ನೇಮ್ ಆ್ಯಡ್ ಮಾಡೋದಕ್ಕೆ ನಂಗೆ ಆಪ್ಷನ್ ಇದೆ. ಸೊ ಟೆಕ್ ಚಾನಲ್ ಅಂತ ಕೊಡ್ತೀನಿ. ಸೊ ನೆಕ್ಸ್ಟ್ ಇನ್ನೊಂದು ಕೊಡ್ತೀನಿ, ಟೆಕ್ ಅಂತ, ಬರೀ ಟೆಕ್ ಅಂತ ಕೊಡ್ತೀನಿ. ಸೊ ಈ ಥರ ನೀವು ಎಷ್ಟು ಬೇಕಾದರೂ ಅಲ್ಲಿ ಕೊಡ್ಬೋದು ಹೆಸರುಗಳನ್ನ. ಇಲ್ಲಿ fifty two out of five hundred ಅಂತ ಇದೆ, ವ್ಯಾಲ್ಯೂಸ್ ಫೈವ್ ಹಂಡ್ರೆಡ್ವರೆಗೂ ನೀವು ಕೊಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್. ಇಲ್ಲಿ ಆಪ್ಷನ್ಸ್ ಏನಿದೆ ಓದಿ ಇವಾಗ. Do you want to set your channel as made for kids? No ಇರೋದು no, set this channel as not made for kids. So sure ಆಗಿ ಇದ್ರ ಮೇಲೇ ನೀವು ಕ್ಲಿಕ್ ಮಾಡಬೇಕು. ಆಪ್ಷನ್ಗೆ ಹೋಗೋಣ ನಾವು. ಫೀಚರ್ ಎಲಿಜಿಬಿಲಿಟಿ ಅಂತ ಏನಿದೆಯಲ್ಲ, ನೆಕ್ಸ್ಟ್ ಆ ಆಪ್ಷನ್ಗೆ ಹೋಗೋಣ. ನಿಮಗೆ ತ್ರೀ ಆಪ್ಷನ್ಸ್ ಇರುತ್ತೆ. ಫಸ್ಟ್ ಒನ್ ಡಿಫಾಲ್ಟಾಗಿ ಎನೇಬಲ್ ಆಗಿರುತ್ತೆ. ಸೆಕೆಂಡು ಮತ್ತು ಥರ್ಡ್ ಏನಿದೆ ನೀವು ಎನೇಬಲ್ ಮಾಡ್ಕೊಳ್ಬೇಕಾಗತ್ತೆ. ಎಂಟರ್ your phone number, ನೀವಲ್ಲಿ ನಾನು ಹೇಳ್ದಂಗೆ ನಿಮ್ಮ ಮೊಬೈಲ್ ನಂಬರ್ ಜಿಮೇಲ್ ಅಕೌಂಟ್ಗೆ ಏನು ರಿಜಿಸ್ಟರ್ ಮಾಡಿದ್ದೀರಾ ಅದೇ ಮೊಬೈಲ್ ನಂಬರ್ ಹಾಕಬೇಕಾಗತ್ತೆ. ನೀವು ಬೇರೆ ಮೊಬೈಲ್ ನಂಬರ್ ಹಾಕೋದಕ್ಕಾಗಲ್ಲ. ಏನಿಲ್ಲ, ಜಸ್ಟ್ ವೆರಿಫೈ ಫೋನ್ ನಂಬರ್ ಅಂತ ಕ್ಲಿಕ್ ಮಾಡಿ, ಅದು ನಿಮ್ಮ ಫೋನ್ ನಂಬರ್ ಕೇಳುತ್ತೆ, ಪ್ಲಸ್ ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ಈ ಫೋನ್ ನಂಬರ್ ಕೊಟ್ಟಿದ್ದೀರಾ. ನೆಕ್ಸ್ಟ್ ಸೆಲೆಕ್ಟ್ your country, ನಿಮ್ಮ ದೇಶ ಯಾವುದು. ಆ್ಯಂಡ್ ಇಲ್ಲಿ ಎರಡು ಆಪ್ಷನ್ ಇದೆ ನಿಮಗೆ ವೆರಿಫಿಕೇಷನ್ ಕೋಡ್ ಬರೋದಕ್ಕೆ. ಟೆಕ್ಸ್ಟ್ ಮುಖಾಂತರ, ಒಂದು ಮೆಸೇಜ್ ಮುಖಾಂತರ ಬರುತ್ತೆ, ಇನ್ನೊಂದು ಕಾಲ್ ಮುಖಾಂತರ ಆಟೋಮೇಟೆಡ್ ಕಾಲ್ ಬರುತ್ತೆ. ನೀವು ಅದು ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಫೋನಲ್ಲಿ ವೆರಿಫಿಕೇಷನ್ ಕೋಡ್ ಹೇಳ್ತಾರೆ, ಅದನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸೊ ನಾನು ಟೆಕ್ಸ್ಟ್ ಕೊಟ್ಟಿದ್ದೀನಿ, ನನಗೆ ಮೆಸೇಜ್ ಬಂತು ವೆರಿಫಿಕೇಷನ್ ಕೋಡ್, ಅದನ್ನು ನಾನಿಲ್ಲಿ ಎಂಟರ್ ಮಾಡ್ತಾ ಹೋಗ್ತೀನಿ. ಮಾಡಿ ಡನ್, ಎಲಿಜಿಬಲ್ ಅಂತ ತೋರಿಸುತ್ತೆ ನಿಮಗೆ. ಅದಾದಮೇಲೆ ನೆಕ್ಸ್ಟ್ ನಿಮಗೆ ಇನ್ನೊಂದು ಆಪ್ಷನ್ ಬರುತ್ತೆ, ಅಡ್ವಾನ್ಸ್ಡ್ ಫೀಚರ್ಸ್ ಅಂತ ಬರುತ್ತೆ. ಇದು ಬಂದುಬಿಟ್ಟು ನಿಮಗೆ ವಿಡಿಯೋ ವೆರಿಫಿಕೇಷನ್ ಕೇಳುತ್ತೆ, ನಿಮ್ಮ ಮುಖದ ವೆರಿಫಿಕೇಷನ್ ಅಥವಾ ನಿಮ್ಮ I D card ಯಾವುದಾದ್ರೂ ನಿಮ್ಮ I D card verification. Video description, eligibility to apply for monetization, star ಮಾರ್ಕಲ್ಲಿ ಕ್ಲಿಯರಾಗಿ ಬರೆದಿದ್ದಾರೆ. ನೀವು ಮಾನಿಟೈಸೇಷನ್ಗೆ ಎಲಿಜಿಬಲ್ ಆಗಬೇಕು ಅಂದರೆ ಈ ವೆರಿಫಿಕೇಷನ್ ತುಂಬಾ ಇಂಪಾರ್ಟೆಂಟ್. ವ್ಯಾಲಿಡ್ I D ಆದರೂ ಕೊಡಿ ಅಥವಾ ವಿಡಿಯೋ ವೆರಿಫಿಕೇಷನ್ ಅಂತ ಆಪ್ಷನ್ ಇದೆ. ವಿಡಿಯೋ ವೆರಿಫಿಕೇಷನ್ ಅಂದರೆ ಏನಪ್ಪ ಅಂತಂದರೆ ನಿಮ್ಮ ಜಿಮೇಲ್ ಅಕೌಂಟಿಗೆ ಅದನ್ನೇನು ಅಂತ ತೋರಿಸ್ತೀನಿ. ಆಕ್ಸೆಸ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೀವು ನಿಮಗೆ ಆಪ್ಷನ್ಸ್ ಕೇಳುತ್ತೆ. ಅದು use video verification, use your valid I D, build channel history. So ಮೂರು ಆಪ್ಷನ್ಸ್ ಕೇಳುತ್ತೆ. ಇದು ತುಂಬ ಈಸಿಯಾದ ಆಪ್ಷನ್ ಅಂತಂದರೆ ಯೂಸ್ ವಿಡಿಯೋ ವೆರಿಫಿಕೇಷನ್. ಸೊ ಲೈವ್ ಆಗಿ ನೀವು ವಿಡಿಯೋ ಹೋಗ್ತೀರಾ, ಅದು ನಿಮ್ಮ ಫೋಟೋ ಕ್ಯಾಪ್ಚರ್ ಮಾಡುತ್ತೆ, ಅದು ವೆರಿಫಿಕೇಷನ್ ಆಗೋಗುತ್ತೆ. ಇಷ್ಟೇ ಸಿಂಪಲ್ ಆಗಿ ವೆರಿಫಿಕೇಷನ್ ಮಾಡೋದು. ಬಟ್ ಇದು ಎಲಿಜಿಬಲ್ ಅಂತ ತೋರಿಸೋದಕ್ಕೆ ಒಂದು ದಿನ ಟೈಮ್ ತೊಗೊಳುತ್ತೆ. ನಿಮಗೆ ವೆರಿಫಿಕೇಷನ್ ಆಗೋದಕ್ಕೇ ಒಂದು ದಿನ ಟೈಮ್ ತೊಗೊಳುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ವೇಟ್ ಮಾಡಬೇಕಾಗತ್ತೆ. ಫಸ್ಟ್ ವೆರಿಫಿಕೇಷನ್ ಮುಗಿಸೋಣ ನಾವು, ಅದು ಎಲಿಜಿಬಲ್ ಆಗಿದೆಯೋ ಇಲ್ಲ ಅಂತ ನೀವು ನೆಕ್ಸ್ಟ್ ಡೇ ಚೆಕ್ ಮಾಡ್ಕೋಬೋದು. ಯೂಸ್ ವೆರಿಫಿಕೇಷನ್, ವಿಡಿಯೋ ವೆರಿಫಿಕೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಗೆಟ್ ಇಮೇಲ್ ಅಂತ ಇದೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡಿದ್ಮೇಲೆ get email to start a verification on your phone. ನಿಮ್ಮ ಫೋನ್ನಲ್ಲಿ ಜಿಮೇಲ್ ಅಕೌಂಟ್ ಏನು ಕ್ರಿಯೇಟ್ ಮಾಡಿದ್ದೀರಾ ಅದಕ್ಕೆ ಒಂದು ಲಿಂಕ್ ಬರುತ್ತೆ ನಿಮಗೆ. ಅಲ್ಲಿ ಹೋಗಿ ನಿಮ್ಮ ಜಿಮೇಲ್ಗೆ ಹೋಗಿ ಇವಾಗ ಗೆಟ್ ಜಿಮೇಲ್ ಮೇಲೆ ಕ್ಲಿಕ್ ಮಾಡಿ, ಡನ್ ಅಂತ ಕ್ಲಿಕ್ ಮಾಡಿ. ಇವಾಗ ನಿಮ್ಮ ಜಿಮೇಲ್ ಅಕೌಂಟ್ ಏನು ಕ್ರಿಯೇಟ್ ಮಾಡಿದ್ದೀರಾ ಅಲ್ಲಿಗೆ ಹೋಗಿ ಅದನ್ನು ಲಾಗಿನ್ ಆಗಿ, ಅದನ್ನು ಲಾಗಿನ್ ಆದಮೇಲೆ ಒಳಗಡೆ ನಿಮಗೆ ಈ ಥರ ಗೂಗಲಿಂದ ಒಂದು ಮೇಲ್ ಬಂದಿರುತ್ತೆ, verification to get advanced feature ಅಂತ. ಸೊ ಅದರ ಮೇಲೆ ಗೂಗಲ್ ಅಂತ ಏನು ಬಂದಿದೆ ಮೇಲ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕಡೆ ಹೋದ್ಮೇಲೆ use video verification to get the advanced YouTube features. ನೀವು ಗೂಗಲಿಂದ ಬಂದಿರೋ ಜಿಮೇಲ್ನ ಓಪನ್ ಮಾಡಿದಾಗ ಅಲ್ಲಿ ನಿಮಗೆ ಸ್ಟಾರ್ಟ್ ವೆರಿಫಿಕೇಷನ್ ಅಂತ ಏನಿರುತ್ತೆ ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸ್ಟಾರ್ಟ್ ವೆರಿಫಿಕೇಷನ್ ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಆಪ್ಷನ್ಸ್ ಕೇಳುತ್ತೆ, open with Google Chrome, Google ಅಥವಾ ನಿಮ್ಮ ಹತ್ರ ಯಾವಾದರೂ ಅದರ್ ಅಪ್ಲಿಕೇಶನ್ಸ್ ಇದ್ದರೆ ಅದು ಕೂಡ ಸಜೆಸ್ಟ್ ಮಾಡುತ್ತೆ. ನಾನು ಕ್ರೋಮಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ಅದು ಯಾವ ಥರ ನೀವು ಫೇಸನ್ನು, ಮುಖನ ತೋರಿಸ್ಬೇಕು ಅಂತ ಅದರಲ್ಲಿ ಕ್ಲಿಯರಾಗಿ ಬರೆದಿದ್ದು. ಕಂಡೀಷನ್ ಯಾವ ಥರ ಅಂದರೆ ಆ ಆ್ಯರೋ ಮಾರ್ಕ್ ಹೇಗೆ ಮೂವ್ ಆಗುತ್ತೆ, ನಿಮ್ಮ ಮುಖ ಕೂಡ ಹೀಗೆ ತಿರುಗಿಸೋದು, ಹೀಗೆ ತಿರುಗಿಸೋದು, ಅದು ಗೈಡ್ ಮಾಡುತ್ತೆ ನಿಮಗೆ. ಆ್ಯರೋ ಹಿಂಗೆ ತೋರಿಸ್ತಾ ಇದ್ದರೆ ನೀವು ಹಿಂಗೆ ತಿರುಗಬೇಕು, ಹಿಂಗೆ ತೋರಿಸ್ತಾ ಇದ್ದರೆ ಹಿಂಗೆ ತಿರುಗಬೇಕು. ನಿಮಗೆ ಡಾಟ್ ಏನಿದೆ ಅಲ್ಲೇನಾದರೂ ಫುಲ್ ಸ್ಟಾಪು ಆ ಥರ ಬರ್ತಾ ಇದ್ದರೆ ಅದು ಯಾವ ಕಡೆ ಮೂವ್ ಆಗೋಕ್ಕೆ ಹೇಳ್ತಾ ಇದೆ ಆ ಕಡೆ ಮೂವ್ ಆಗಿ ನಿಮ್ಮ ಮುಖನ ಅದು ಕಂಡುಹಿಡಿಯೋದಕ್ಕೆ ಟ್ರೈ ಮಾಡುತ್ತೆ. ಆ ಮುಖದ ವೆರಿಫಿಕೇಷನ್ನ ತಗೊಂಡು ನಿಮ್ಮ ಅಕೌಂಟ್ ವೆರಿಫಿಕೇಷನ್ ಕಂಪ್ಲೀಟಾಗಿ ಆಗುತ್ತೆ.
ಸೊ ಹೋಲ್ಡ್ ಮಾಡಿ ಅಂತ ತೋರಿಸುತ್ತೆ. ಹೋಲ್ಡ್ ಸ್ಟಿಲ್ ಅಂತಂದರೆ ಹಂಗೆ ನಿಂತ್ಕೊಳ್ಬೇಕು ನೀವು. ಕಂಪ್ಲೀಟ್ ಹೆಡ್ಡಿಂದ ಮುಖವರೆಗೂ ನಿಮ್ಮದು ವೆರಿಫಿಕೇಷನ್ ಆಗುತ್ತೆ. ಅಪ್ಲೋಡಿಂಗ್ your video, video ನಿಮ್ಮದು ಏನು ಶಾರ್ಟ್ ವೀಡಿಯೋ ತೊಗೊಂಡಿದ್ದಾರೆ ಕಂಪ್ಲೀಟ್ ಫೇಸ್ದು, ಅದು ಅಪ್ಲೋಡ್ ಆಗುತ್ತೆ ಯೂಟ್ಯೂಬಲ್ಲಿ. ಎಲಿಜಿಬಲ್ ತೋರಿಸೋದಕ್ಕೆ ನಿಮಗೆ ಒಂದು ದಿನ ಟೈಮ್ ತೊಗೊಳುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನೀವು ಮತ್ತೆ ಹೋಗಿ ಅಲ್ಲಿ ಚೆಕ್ ಮಾಡಿದಾಗ ನಿಮಗೆ ಎಲಿಜಿಬಲ್ ಅಂತ ಅಲ್ಲಿ ಬಂದಿರುತ್ತೆ ಆಪ್ಷನ್ನು. ಇಷ್ಟೇ ಇದು. ಇಷ್ಟು ಮುಗಿದ್ಮೇಲೆ ನೆಕ್ಸ್ಟ್ ಏನಿದೆ ಆ ಸೆಟ್ಟಿಂಗ್ಸಲ್ಲಿ ಹೋಗೋಣ. ಅಲ್ಲಿ ಜನರಲ್ ಆಯಿತು, ಚಾನಲ್ ಆಯಿತು, ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಏನಿದೆ ಅದರ ಮೇಲೆ ನಾವು ಇವಾಗ ಕ್ಲಿಕ್ ಮಾಡೋಣ. ಬೇಸಿಕ್ ಇನ್ಫೋ ಅಲ್ಲಿ ಏನು ನೀವು ಅಪ್ಡೇಟ್ ಮಾಡೋದು ಬೇಕಾಗಿಲ್ಲ, just ignore that. And next ಏನಿದೆ ಆಪ್ಷನ್ನು ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಆಟೋಮೆಟಿಕ್ ಚಾಪ್ಟರ್ಸ್, ಆಟೋಮೆಟಿಕ್ ಸೆಟ್ಟಿಂಗ್ಸ್ಗಳನ್ನ ಕೇಳಿಸುತ್ತೆ. ನೋಡ್ಬೋದು, ಇಲ್ಲಿ ಝೂಮ್ ಮಾಡ್ತಾ ಇದ್ದೀನಿ. ಕ್ಯಾಟಗರಿ ಆಪ್ಷನ್ಸಲ್ಲಿ ನಿಮ್ಮ ವಿಡಿಯೋ ಯಾವುದು ರಿಲೇಟೆಡ್ ಇದೆ, ಕಾಮಿಡಿ ಮಾಡ್ತಾ ಇದ್ದೀರಾ ಅಂತಂದರೆ ಕಾಮಿಡಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಜುಕೇಷನಲ್ ಇನ್ಫಾರ್ಮೇಷನ್, ಈಗ ನೀವು ಮಕ್ಕಳಿಗೇನೋ ಪಾಠ ಮಾಡ್ತಿದ್ದೀರಾ ಯೂಟ್ಯೂಬ್ ಮೂಲಕ, ನೀವೇನೋ ಟೀಚ್ ಮಾಡ್ತಾ ಇಲ್ಲ ಅಂಥವ್ರಿಗೆ ಎಜುಕೇಷನ್ ವೀಡಿಯೋಸ್ ಅಂತ ಹಾಕ್ಕೊಳ್ಬೋದು. ಜಸ್ಟ್ ಎಜುಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ನಿಮ್ಮ ಲ್ಯಾಂಗ್ವೇಜ್, ಯಾವ ಭಾಷೆಯಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ. ಆಯಿತು. ಇದಾದಮೇಲೆ ಕಮೆಂಟ್ಸ್ ಅಂತ ಒಂದು ಆಪ್ಷನ್ ಇದೆ ನಿಮಗೆ. ಕಮೆಂಟ್ಸ್ ಸೆಕ್ಷನಲ್ಲಿ ಆನ್ ಇಟ್ಕೊಳ್ಳಿ, ನನ್ನಂತ ಇಟ್ಕೊಳ್ಳಿ. ನಿಮಗೆ ಇನ್ಅಪ್ರೋಪ್ರಿಯೇಟ್ ಕಮೆಂಟ್ ಬಂದರೆ then you can change it to the strict or basic, ಇವೆರಡನ್ನಲ್ಲೂ ನೀವು ಚೇಂಜ್ ಮಾಡ್ಕೋಬೋದು. ಹೋಲ್ಡ್ ಆಲ್ ಅಂತಲೂ ಇದೆ, ಎಲ್ಲನೂ ನೀವು ರಿವ್ಯೂ ಮಾಡೋ ತನಕ ಎಲ್ಲೂ ಡಿಸ್ಪ್ಲೇ ಆಗಲ್ಲ. ಸೊ ಯಾವುದಾದ್ರೂ ಆಪ್ಷನ್ ಇಟ್ಕೊಳ್ಳಿ. ನನಗೆ ಸ್ಟ್ರಿಕ್ಟ್ ಅಂತಲೇ ಇಡ್ತೀನಿ, because ನನಗೆ ಇನ್ಅಪ್ರೋಪ್ರಿಯೇಟ್ ಕಮೆಂಟನ್ನು ತೊಗೊಳಕ್ಕೆ. Just click on save button, save ಆಗೋಗುತ್ತೆ. ಅಷ್ಟೇ ಸೆಟ್ಟಿಂಗ್ಸ್ ಇರೋದು. ಅದಿಷ್ಟು ಸೇವ್ ಆದಮೇಲೆ ಇವಾಗ ಜನರಲ್ ಆಯಿತು, ಚಾನಲ್ ಆಯಿತು, ಯೂಸರ್ ಡಿಫಾಲ್ಟ್ ಡಿಫಾಲ್ಟ್ಸ್ ಆಪ್ಷನ್ ಆಪ್ಷನ್ ಇದೆ. Permissions for tech channel, permissions ಏನಿದೆ ಆ ಆಪ್ಷನ್ ಅದೇನು ಬೇಕಾಗಿಲ್ಲ, ನೀವೇನು ಚೇಂಜ್ ಮಾಡೋದು ಮಾಡೋದು ಬೇಕಾಗಿಲ್ಲ. ಯೂಟ್ಯೂಬ್ ಏನು ಸೆಟ್ಟಿಂಗ್ಸ್ ಕೊಟ್ಟಿದೆ ಅದನ್ನು ಡಿಫಾಲ್ಟಾಗಿ ಬಿಟ್ಬಿಡಿ. ಕಮ್ಯುನಿಟಿ ಕೂಡ ಅಷ್ಟೇ, ಕಮೆಂಟ್ಸ್ ಆನ್ ಚಾನಲ್ ಅದೆಲ್ಲ ಅದನ್ನು ಡಿಫಾಲ್ಟಾಗಿ ಬಿಟ್ಬಿಡಿ. ಇದು ಕ್ರಿಯೇಟರ್ ಡೆಮೋಗ್ರಫಿಕ್ಸ್, ಇದನ್ನು ಏನೂ ಮಾಡೋದು ಬೇಕಾಗಿಲ್ಲ. ನೆಕ್ಸ್ಟ್ ಅಗ್ರಿಮೆಂಟ್ಸ್, ಸೊ ಇದು ಯಾವ ಸೆಟ್ಟಿಂಗ್ಸು ನಮಗೆ ಎಫೆಕ್ಟ್ ಆಗಲ್ಲ. ಫಸ್ಟ್ ಮೂರು ಏನಿದೆ ಅದು ಮೇನು ನಾವು ಮಾಡಿಬಿಟ್ಟಿದ್ದೀವಿ, ಮುಗೀತು ಅಷ್ಟೇ. ಇಷ್ಟು ಆಗಿರುತ್ತೆ ಸೆಟ್ಟಿಂಗ್ಸ್ ಬಗ್ಗೆ. ನೆಕ್ಸ್ಟ್ ನಿಮಗೆ ಚಾನಲ್ ಬಗ್ಗೆ ಏನೇನು ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ತೀನಿ ನಾನು. ಲೆಫ್ಟ್ ಸೈಡಲ್ಲಿ ನಿಮಗೆ ಮಲ್ಟಿಪಲ್ ಆಪ್ಷನ್ಸ್ ಕಾಣಿಸುತ್ತೆ. ಅಲ್ಲಿ ನೋಡಿದ್ರೆ ನೀವು ಅಲ್ಲಿ ಹೋದಾಗ ನಿಮಗೆ ಚಾನಲ್ ಕಸ್ಟಮೈಸೇಷನ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡೋಂಥ channel trailer for people who haven't subscribed. ನಿಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದಕ್ಕೆ ಇನ್ಫಾರ್ಮೇಷನ್, ಓಕೆ ನನ್ನ ಚಾನಲ್ ಇದ್ದಿದ್ರ ಬಗ್ಗೆ ಇದೆ ಅಂತ ಒಂದು ವಿಡಿಯೋ ಮಾಡಿ ಹಾಕಬೇಕು. ಚಾನಲ್ ಟ್ರೈನರ್ ಟ್ರೇಲರ್ ಅಂತಾರೆ, ತುಂಬ ಜನ ಸೆಲೆಬ್ರಿಟೀಸ್ ಮಾಡ್ತಾನೆ ಇರ್ತಾರೆ, ನೀವು ನೋಡ್ಬೋದು. Featured video for returning subscribers. So ಸಬ್ಸ್ಕ್ರೈಬರ್ಸ್ ಮತ್ತೆ ನಿಮಗೆ ರಿಟರ್ನ್ ಬರ್ತಾ ಇರ್ತಾರಲ್ಲ, ಆ ಥರದ್ದು ಒಂದು ವಿಡಿಯೋ ಏನಿದೆ ಅದನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಬ್ರ್ಯಾಂಡಿಂಗಲ್ಲಿ ಏನು ತೋರಿಸುತ್ತೆ ಅಂದರೆ ನಿಮಗೆ, ನಾನು ಫಸ್ಟ್ ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ದಾಗ ಒಂದು ಪ್ರೊಫೈಲ್ ಫೋಟೋ ಹಾಕಿದೆ, ನೀವು ನೋಡ್ಬೋದು. ಭರತ್ ಮತ್ತು ಶ್ರೇಯಾಂಶ್ದೊಂದು ಫೋಟೋ ಇದೆ ಇಲ್ಲಿ. If you want to change, ನೀವು ಚೇಂಜ್ ಮಾಡಬೇಕು ಅಂತ ಅಂದರೆ ಇಲ್ಲೂ ಕೂಡ ಇಲ್ಲೂ ಕೂಡ ಚೇಂಜ್ ಮಾಡ್ಬೋದು ಅಥವಾ ಯೂಟ್ಯೂಬ್ ಅಪ್ಲಿಕೇಶನಿಂದ ಕೂಡ ಚೇಂಜ್ ಮಾಡ್ಬೋದು. ಬ್ಯಾನರ್ ಇಮೇಜ್, ಇದು ಕೂಡ ಥಂಬ್ನೇಲ್ ಥರನೇ ಒಂದು ದೊಡ್ಡ ಬ್ಯಾನರ್ ಇಮೇಜು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಬ್ಯಾಕ್ಗ್ರೌಂಡ್ ಚಾನಲ್ ಓಪನ್ ಮಾಡಿದಾಗ ಒಂದು ಬ್ಯಾಕ್ಗ್ರೌಂಡಲ್ಲಿ ನಿಮ್ಮ ಬ್ಯಾನರ್ ತೋರಿಸುತ್ತೆ, ಅದು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡ್ಕೋಬೋದು. ವಿಡಿಯೋ ವಾಟರ್ ಮಾರ್ಕ್ ಅಂತ ಅಂದರೆ ನಿಮ್ಮ ವಿಡಿಯೋ ಪ್ಲೇ ಆಗ್ತಾ ಇರುತ್ತೆ, ಪಕ್ಕಕ್ಕೆ ಒಂದು ವಾಟರ್ ಮಾರ್ಕ್ ಥರ ಇಲ್ಲಿ ಸೈಡ್ಗೆ ಒಂದು ವಿಡಿಯೋಸ್ ಅಥವಾ ಒಂದು ಇಮೇಜು, ನಿಮ್ಮ ಯೂಟ್ಯೂಬ್ ಚಾನಲ್ದು ಇಮೇಜು ಈ ಥರ ಪ್ಲೇ ಆಗ್ತಾ ಇರುತ್ತೆ. ಕೆಲವೊಬ್ರು ವೀಡಿಯೋಲಿ ನೋಡಿರ್ತೀರ. ಆ ಥರದ್ದು ನಿಮಗೆ ಏನಾದರೂ ಬೇಕಿತ್ತು ಅಂತಂದರೆ ಇಲ್ಲಿ ಅದನ್ನು ಕೂಡ ಅಪ್ಲೋಡ್ ಮಾಡ್ಬೋದು. ಆ್ಯಡ್ ಲ್ಯಾಂಗ್ವೇಜಲ್ಲಿ ನೀನು ಕನ್ನಡ, ಇಂಗ್ಲೀಷ್, ಹಿಂದಿ ನೀವು ಏನು ಬೇಕೋ ಅದನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಏನು ಆ್ಯಡ್ ಮಾಡೋದಕ್ಕೆ ಹೋಗಿಲ್ಲ ಸದ್ಯಕ್ಕೆ. ಇಲ್ಲಿ ಚಾನಲ್ you are L, ಇದು ನಿಮಗೆ ಯೂಟ್ಯೂಬಲ್ಲೂ ಇದೆಲ್ಲ ಇನ್ಫಾರ್ಮೇಷನ್ನು ತೋರಿಸುತ್ತೆ. ಅದೇ ಸೇಮ್ ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋದಲ್ಲಿನೂ ಕಂಪ್ಲೀಟ್ ಇನ್ಫಾರ್ಮೇಷನ್ ತೋರಿಸುತ್ತೆ. ಇಲ್ಲಿ ಆ್ಯಡ್ ಲಿಂಕಲ್ಲಿ ಏನಿದೆ, ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕು ಅಥವಾ ನಿಮ್ಮ ಫೇಸ್ಬುಕ್ ಅಕೌಂಟ್ ಲಿಂಕು, ಈ ಥರ ಲಿಂಕ್ಸ್ ಎಲ್ಲ ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಅಂತ ಏನಿದೆಯಲ್ಲ, ಇಲ್ಲಿ ನಿಮ್ಮ ಬಿಸ್ನೆಸ್ ಕ್ವೆರೀಸ್ ಅಂತಂದರೆ ನೀವು ಯೂಟ್ಯೂಬ್ ಹಿಟ್ ಆದರೆ, ಗಾಡ್ಸ್ ಗ್ರೇಸ್ ನಿಮ್ಮ ಯೂಟ್ಯೂಬ್ ಹಿಟ್ ಆದರೆ ನಿಮಗೆ ತುಂಬ ಜನ ಬಿಸ್ನೆಸ್ ಕ್ವೆರೀಸ್ಗೆ ನಿಮಗೆ ರೀಚ್ ಆಗ್ತಾ ಇರ್ತಾರೆ. ನಾವು ನಮ್ಮದು ಕ್ರೀಮ್ ಅಡ್ವರ್ಟೈಸ್ಮೆಂಟ್ ಕೊಡಿ, ನಮ್ಮದು ಬಟ್ಟೆಗಳ ಅಡ್ವರ್ಟೈಸ್ಮೆಂಟ್ ಕೊಡಿ, ಸಾರಿ ಅದು ಇದು ಅಂತ. ಅದಕ್ಕೆ ನಿಮಗೆ ನಿಮಗೆ ಅವ್ರು ಹೆಂಗೆ ರೀಚ್ ಆಗಬೇಕು, ನಿಮಗೆ ನಿಮ್ಮ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಅವ್ರ ಹತ್ರ ಇರಲ್ಲ, ಅವ್ರಿಗೆ ಹೆಂಗೆ ನೀವು ಓಕೆ ನಾವು ಇವ್ರಿಗೆ ಅಡ್ವರ್ಟೈಸ್ಮೆಂಟ್ ಕೊಡಬೇಕು ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, because ನೀವು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಹಾಕಿರ್ತೀರ. ನಿಮ್ಮ ಒಂದು ಸಪ್ರೇಟ್ ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡಿ, ಅದಕ್ಕೆ ಅಂತಲೇ ಬಿಸ್ನೆಸ್ ಕ್ವೆರೀಸ್ಗಂತಲೇ ಒಂದು ಜಿಮೇಲ್ ಅಕೌಂಟ್ನ ಕ್ರಿಯೇಟ್ ಮಾಡಿ. ನನ್ನ ಸಜೆಷನ್, ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೊಡೋಕ್ಕೆ ಹೋಗ್ಬೇಡಿ, ಜಿಮೇಲ್ನ ಮಾನಿಟರ್ ಮಾಡ್ತಾಯಿರಿ. ಜಿಮೇಲ್ ಅಡ್ರೆಸ್ ಕೊಟ್ಬಿಟ್ಟು ನಿಮ್ಮ ಜಿಮೇಲ್ನ ಡೈಲಿ ಚೆಕ್ ಮಾಡ್ತಾಯಿರಿ, ಏನಾದರೂ ಬರ್ತಾ ಇದೆಯಾ ಬ್ರ್ಯಾಂಡಿಂಗ್ ಅಡ್ವರ್ಟೈಸ್ಮೆಂಟ್ ಕೊಡಿ ಅಂತ. ಅದ್ರ ಮೇಲೆ ನಿಮ್ಮ ಬಿಸ್ನೆಸ್ ಕ್ವೈರೀಸು ಎನ್ಕ್ವೈರೀಸ್ ಎಲ್ಲ ಆ ಮೇಲಲ್ಲಿ ಬರುತ್ತೆ. ಅದನ್ನು ನೀವು ಇಲ್ಲಿ ಕಾಂಟ್ಯಾಕ್ಟ್ ಇನ್ಫೋ ಅಲ್ಲಿ ಆ್ಯಡ್ ಮಾಡ್ತಾ ಹೋಗಬೇಕಾಗತ್ತೆ. ತುಂಬ ಜನದ ವೀಡಿಯೋಲಿ ನೋಡಿರ್ತೀರ ಆಗಲೇ ಅಡ್ವರ್ಟೈಸ್ಮೆಂಟ್ ಕೊಡೋದು ಆ ಥರದ್ದೆಲ್ಲ. So based on these mails ನೀವು ಕಮ್ಯುನಿಕೇಟ್ ಮಾಡ್ತೀರಾ ಅವ್ರ ಜೊತೆ, ಹಾಗೆ ಬ್ರ್ಯಾಂಡಿಂಗ್ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ನೀವು ಕೊಡೋದಕ್ಕೆ ಸ್ಟಾರ್ಟ್ ಮಾಡೋದು. ಸೊ ಇದು ನಿಮಗೆ ಮಾನಿಟೈಸ್ ಚಾನಲ್ ಮಾನಿಟೈಸ್ ಆದಮೇಲೆ ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಆಗುತ್ತೆ ಇದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಆ್ಯಡ್ ಮಾಡೋದು. ಇವಾಗಲೇ ಮಾಡಿಕೊಂಡ್ರು ಮಾಡ್ಕೋಬಹುದು, ಪ್ರಾಬ್ಲಮ್ ಇಲ್ಲ. ಸೊ ಇಷ್ಟು ಕಂಪ್ಲೀಟ್ ಆದ ಸೆಟ್ಟಿಂಗ್ಸ್ ಆಗಿರುತ್ತೆ. I hope ಎಲ್ಲನೂ ಕವರ್ ಮಾಡಿದ್ದೀನಿ ನಾನು. ಹೋಪ್ ಯೂಟ್ಯೂಬ್ ಅಕೌಂಟ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ನನ್ನ ಜೊತೆ ಜೊತೆಗೆ ನೀವು ಯೂಟ್ಯೂಬ್ ಅಕೌಂಟ್ನ ಕ್ರಿಯೇಟ್ ಮಾಡಿ. ಇನ್ ಕೇಸ್ ಏನಾದರೂ ಡೌಟ್ಸ್ ಇದ್ದರೆ, ಇನ್ನು ಏನು ನಮಗೆ ಗೊತ್ತಾಗ್ತಾ ಇಲ್ಲ ಇದು ಹೆಂಗೆ ನೆಕ್ಸ್ಟ್ ಸ್ಟೆಪ್ ಹೆಂಗೆ ಅಂತ, ದಯವಿಟ್ಟು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡುತ್ತೀನಿ ಕಂಪ್ಲೀಟಾಗಿ ಏನು ಹೇಗೆ ಅಂತ ಸ್ಟೆಪ್ಸನ್ನ.
ತುಂಬ ಜನಕ್ಕೆ ಮೊಬೈಲಲ್ಲಿ ಡೆಸ್ಕ್ಟಾಪ್ ವ್ಯೂ ಅಂತ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. YouTube studio dot YouTube dot com open ಮಾಡಿದಾಗ ಡೆಸ್ಕ್ಟಾಪ್ ವ್ಯೂ ಕ್ಲಿಕ್ ಮಾಡದೇ ಇದ್ದರೆ ನಿಮಗೆ ಆ ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ನೇ ಕಾಣಿಸೋದಿಲ್ಲ. ಆ ಡೆಸ್ಕ್ಟಾಪ್ ಅನ್ನೋದನ್ನು ಕ್ಲಿಕ್ ಮಾಡದೇ ಇದ್ದರೆ ನಿಮಗೆ ಅದು ಕಂಪ್ಲೀಟ್ ಪೇಜೇ ಕಾಣಿಸಲ್ಲ. ಲ್ಯಾಪ್ಟಾಪಲ್ಲಿ ಓಪನ್ ಮಾಡಿದ್ರೆ ನಿಮ್ಗೆ ಕಾಣಿಸುತ್ತೆ, ಮೊಬೈಲಲ್ಲಿ ಕಾಣಿಸೋದಿಲ್ಲ. ಸೊ ಹಾಗಾಗಿ ಡೆಸ್ಕ್ಟಾಪ್ ವ್ಯೂ ಓಪನ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ತುಂಬ ಜನ ಯೂಟ್ಯೂಬ್ ಕ್ರಿಯೇಟ್ ಮಾಡಬೇಕು ಅಂತ ಎಷ್ಟೋ ಕನಸಿಟ್ಕೊಂಡು ಕೂತಿರ್ತೀರ. ನಾವು ಮಾಡೋದಾ ಬೇಡವಾ, ಏ ಯಾರು ಏನು ಅನ್ಕೋತಾರೆ, ಹೇಗೆ, ಇಂಥವೆಲ್ಲ ಥಾಟ್ಸ್ ಇರುತ್ತೆ, ಎಲ್ಲರ ಮೈಂಡಲ್ಲೂ ಇರುತ್ತೆ, ನನ್ನ ಮೈಂಡಲ್ಲೂ ಇತ್ತು. ತುಂಬ ದಿನ ಆದಮೇಲೆ ಧೈರ್ಯ ತೊಗೊಂಡು ನಾನು ಯೌಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡಿದೆ. ಕ್ರಿಯೇಟ್ ಮಾಡೋದು ದೊಡ್ಡದಲ್ಲ, ಅದನ್ನು ಕಂಟಿನ್ಯೂಷನ್ ಮಾಡೋದು ತುಂಬಾ ದೊಡ್ಡದು. ಫಸ್ಟ್ ಯೂಟ್ಯೂಬ್ ಅಕೌಂಟ್ನ ಇವತ್ತೇ ಈಗಲೇ ಕ್ರಿಯೇಟ್ ಮಾಡಿ ಬಿಸಾಕಿ. ನೆಕ್ಸ್ಟ್ ಏನಪ್ಪ, ನೆಕ್ಸ್ಟ್ ಕಂಟೆಂಟ್ ಏನು ಹಾಕಲಿ, ಯಾವ ಥರದ ವೀಡಿಯೋ ಹಾಕಲಿ, ಅದನ್ನು ನೆಕ್ಸ್ಟ್ ಥಿಂಕ್ ಮಾಡೋಣ. ಫಸ್ಟ್ ಯೂಟ್ಯೂಬ್ ಅಕೌಂಟ್ ಕ್ರಿಯೇಟ್ ಮಾಡಿ. ನಿಮ್ಮ ತಲೆಯಲ್ಲಿ ಏನಾದರೂ ಕ್ವಶನ್ಸ್ ಇದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ಯಾರಾದರೂ ಯೂಟ್ಯೂಬ್ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಅಂಥವ್ರಿಗೆಲ್ಲ ನಂದು ಲಿಂಕ್ ಶೇರ್ ಮಾಡಿ. ಯೂಟ್ಯೂಬ್ ಅಕೌಂಟ್ ಕ್ರಿಯೇಟ್ ಮಾಡೋದಕ್ಕೆ ನೀವು ಕೂಡ ಅವರಿಗೆ ಸ್ಫೂರ್ತಿ ಸಪೋರ್ಟ್ ಕೊಡಿ, ಯೂಟ್ಯೂಬ್ ಅಕೌಂಟ್ ಕ್ರಿಯೇಟ್ ಮಾಡಿ ಅಂತ. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಕೂಡ ಯೂಟ್ಯೂಬ್ ಅಕೌಂಟ್ ಕ್ರಿಯೇಟ್ ಮಾಡಿ ಸಕ್ಸಸ್ ಆದವ್ರು ತುಂಬ ಜನ ಇದ್ದಾರೆ. ಪ್ರಾಸೆಸ್ ತುಂಬ ಲೇಟ್ ಆಗ್ಬೋದು, ಸ್ಲೋ ಆಗಿ ಹಿಟ್ ಆಗ್ಬೋದು, ಒಂದು ವರ್ಷ ತೊಗೋಬೋದು, ಎರಡು ವರ್ಷ ತೊಗೋಬೋದು, ಆರು ತಿಂಗಳು ತೊಗೋಬೋದು. ಇದು ನಿಮ್ಮ ಅದೃಷ್ಟದ ಮೇಲೆ ಹೋಗುತ್ತೆ. ಅದು ಹೇಗೆ ಇನ್ಕ್ರೀಸ್ ಮಾಡ್ಬೋದು ಸಬ್ಸ್ಕ್ರೈಬರ್ಸ್ನ ಅನ್ನೋದು ಕೂಡ ನಾನು ನಿಮಗೆ ಹೇಳ್ತೀನಿ ಮುಂದೆ. ಹೋಪ್ ಇವು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in the next vlog ಅಂತ ಹೇಳ್ತಾ ಬಾಯ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್.